ಹೆಲೋ ವೀಕ್ಷಕರೇ, ನಾವು ಇವತ್ತು ಈರುಳ್ಳಿ ಮತ್ತು ಟೊಮೆಟೊವನ್ನು ಬಳಸಿ ಒಂಥರ ಚಟ್ನಿ ಮಾಡೋಣ. ಈ ಚಟ್ನಿ ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಹೆಲ್ದಿಯಾಗಿರುತ್ತೆ. ಈಗ ಒಲೆ ಹಚ್ಚಿ ಒಂದು ಪಾತ್ರೆಯನ್ನು ಇಡಬೇಕು. ಪಾತ್ರೆ ಕಾಯ್ದ ನಂತರ ಒಂದು 4 ಸ್ಪೂನಷ್ಟು ಆಯಿಲ್ ಹಾಕಿದ್ದೀನಿ. ಒಂದು ಸಣ್ಣ ಬೌಲ್ನಲ್ಲಿ ಕಡಲೆಬೇಳೆಯನ್ನು ಹಾಕಿದ್ದೀನಿ. ಇದನ್ನು ಬಾಡಿಸ್ಬೇಕು. ಈಗ ಅದೇ ಅಳತೆಯಲ್ಲಿ ಉದ್ದಿನ ಬೇಳೆಯನ್ನು ಹಾಕಬೇಕು. ಎರಡು ಕಲರ್ ಚೇಂಜ್ ಆಗುವವರೆಗೆ ಬಾಡಿಸ್ಬೇಕು. 1 ಸ್ಪೂನಷ್ಟು ಜೀರಿಗೆಯನ್ನು ಹಾಕಬೇಕು. ಮೀಡಿಯಮ್ ಫ್ಲೇಮ್ನಲ್ಲಿ ಉದ್ದಿನಬೇಳೆ ಮತ್ತು ಕಡಲೆಬೇಳೆಗಳು ಕಲರ್ ಚೇಂಜ್ ಆಗೋವರೆಗೆ ಬಾಡಿಸೋಣ. ಈ ರೀತಿ ಬ್ರೌನ್ ಬಣ್ಣ ಬರುವವರೆಗೆ ಬಾಡಿಸ್ತಾನೆ ಇರಬೇಕು. ನೋಡಿರಿ, ಈಗ ಇದಾಗಿದೆ. ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ಒಂದು 7-8 ಎಸಳು ಬೆಳ್ಳುಳ್ಳಿಗಳನ್ನು ಸಿಪ್ಪೆ ಬಿಡಿಸಿ ಹಾಕಿದ್ದೀನಿ. ಒಂದು 5 ಬ್ಯಾಡಗಿ ಮೆಣಸಿನ್ಕಾಯಿಗಳನ್ನು ಹಾಕಬೇಕು. ಒಂದು 5-6 ಕರಿಬೇವು ಎಲೆಗಳನ್ನು ಹಾಕಿದ್ದೀನಿ. 2 ಈರುಳ್ಳಿಯನ್ನು ಈ ರೀತಿ ದಪ್ಪ ದಪ್ಪ ಕಟ್ ಮಾಡಿ ಹಾಕಿದ್ದೀನಿ. ಈಗ ಈರುಳ್ಳಿ ಕಲರ್ ಚೇಂಜ್ ಆಗಬೇಕು, ಆ ರೀತಿ ಬಾಡಿಸ್ಬೇಕು. ಸ್ವಲ್ಪ ಕೊತ್ತಂಬರಿಯನ್ನು ಕಟ್ ಮಾಡಿ ಹಾಕಬೇಕು. ಚೆನ್ನಾಗಿ ಮಿಕ್ಸ್ ಆದ ನಂತರ 2 ಟೊಮೆಟೊವನ್ನು ಕಟ್ ಮಾಡಿ ಹಾಕಿದ್ದೀನಿ. ಇದನ್ನು ಕೂಡ ಇದರಲ್ಲಿ ಚೆನ್ನಾಗಿ ಮಿಕ್ಸ್ ಆಗೋ ಥರ ಬಾಡಿಸ್ಬೇಕು. ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದು ಬಿಸಿಯಾಗಿರುವಾಗಾದರೂ ಮಿಕ್ಸಿಗೆ ಹಾಕ್ಬೋದು ಅಥವಾ ಸ್ವಲ್ಪ ತಣ್ಣಗಾಗಲು ಬಿಡಬೇಕು. ಪೂರ್ತಿ ಬಿಸಿ ತಣ್ಣಗಾದ ನಂತರ ಸ್ವಲ್ಪ ದಪ್ಪ ಉಳಿತೈತಿ, ಅದಕ್ಕೆ ಬಿಸಿಯಾಗಿರುವಾಗನೇ ಮಿಕ್ಸಿ ಮಾಡೋಣ. ಇದನ್ನು ಮಿಕ್ಸಿ ಬಾಂಡ್ಲಿ ಸರ್ವ್ ಮಾಡಬೇಕು. ಈಗ ನಾನು ಸ್ವಲ್ಪ ಹುಣಸೆಹಣ್ಣು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲವನ್ನು ಹಾಕಿ ಮಿಕ್ಸಿ ಮಾಡ್ತಾಯಿದ್ದೀನಿ. ಇದನ್ನು ಸಣ್ಣಗೆ ನುಣ್ಣಗೆ ರುಬ್ಬಿದರೆ ಚಟ್ನಿ ತುಂಬ ಟೇಸ್ಟಿಯಾಗಿರುತ್ತೆ.
ನೋಡಿರಿ, ಈ ರೀತಿ ನುಣ್ಣಗಾಗಬೇಕು. ಈ ಚಟ್ನಿಗೆ ನೀರು ಹಾಕೋ ಹಾಗಿಲ್ಲ. ಈಗ ಅದೇ ಪಾತ್ರೆನ ಒಲೆ ಮೇಲೆ ಇಡ್ತಾಯಿದ್ದೀನಿ. ಪಾತ್ರೆ ಕಾಯ್ದ ನಂತರ ಸ್ವಲ್ಪ ಎಣ್ಣೆಯನ್ನು ಹಾಕಬೇಕು. ಸಾಸಿವೆ ಮತ್ತು ಜೀರಿಗೆಯನ್ನು ಹಾಕಿದ್ದೀನಿ. ಸಾಸಿವೆ ಜೀರಿಗೆ ಸಿಡಿದ ನಂತರ ಈಗ ರುಬ್ಬಿರುವ ಮಿಶ್ರಣವನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡಬೇಕು. ಒಲೆ ಆರಿಸಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಆದ ನಂತರ ಒಂದು ಬೌಲ್ಗೆ ತೆಗೆದಿಡೋಣ. ಈ ಚಟ್ನಿಯನ್ನು ಚಪಾತಿ ಮತ್ತು ಪೂರಿ, ರೋಟಿ, ಅನ್ನ, ದೋಸೆ ಯಾವುದಕ್ಕಾದರೂ ಬಳಸ್ಬೋದು. ಈ ಚಟ್ನಿಯನ್ನು ಒಂದು ವಾರದವರೆಗೆ ಸ್ಟೋರ್ ಮಾಡಿ ತಿನ್ನಬಹುದು.